Sutrini, celebrating the timeless craft of Indian embroidery.
Hi, ಶುಭ ಮುಂಜಾನೆ. ಇವತ್ತು ನಾನು ನಿಮಗೋಸ್ಕರ ಒಂದು ರೌಂಡ್ ಶೇಪ್ನಲ್ಲಿರುವಂಥ ನೆಕ್ಕನ್ನು ತೊಗೊಂಡು ಬಂದಿದ್ದೀನಿ. ವರ್ಕ್ ಯಾವ ಥರ ಇದೆ ಅಂದ್ರೆ ಭಾಳ ಸುಂದರವಾಗಿ, ಭಾಳ ನೀಟಾಗಿ ಈ ಪೇಂಟಿಂಗ್ ಡಿಸೈನ್ ಥರನ ನೀಟಾಗಿ ಬಂದಿದೆ. ಇದರಲ್ಲಿ ಮಲ್ಟಿ ಕಲರನ್ನು ಆ್ಯಡ್ ಮಾಡಿದ್ದೀವಿ. ಈ ಬ್ಲೌಸಲ್ಲಿ, ಈ ಕಲರ್ ಬ್ಲೌಸಲ್ಲಿ ಒಂದು ಹ ಐದು ಆರು ಸೀರೆಗೆ ನೀವು ಮ್ಯಾಚ್ ಮಾಡ್ಕೋಬೋದು. ಯಾವ ಥರ ಅಂತಂದ್ರೆ blue saree, dark blue, pink ಮತ್ತು ಅನೇಕ ಕಲರ್ಗಳಿಗೆ, ಪ್ಯಾರೆಟ್ ಗ್ರೀನ್, ಅನೇಕ ಕಲ ಕಲರ್ ಸಾರಿಗಳಿಗೆ ನೀವು ಇದನ್ನು ಮ್ಯಾಚ್ ಮಾಡ್ಕೋಬೋದು. ವರ್ಕ್ ಯಾವ ಥರ ಇದೆ ಅಂತಂದ್ರೆ, ವರ್ಕ್ ಎಷ್ಟು ನೀಟಾಗಿದೆ ಅಂದರೆ ಎಂಬೋಸ್ ಡಿಸೈನ್ ಇದು. ಇದಕ್ಕೆ ಎಂಬೋಸ್ ಡಿಸೈನ್ ಅಂತಾರೆ. ಇದನ್ನು ಎಷ್ಟು ಚೆನ್ನಾಗಿ ಮಾಡಿ ದ ಕೆಳಗಡೆ ಹ್ಯಾಂಗಿಂಗ್ಸನ್ನು ಕೊಟ್ಟು ಮೂರು ಫ್ಲವರ್ಗಳನ್ನು ಕೊಟ್ಟು ಸೆಂಟ್ರ್ ರೋಸ್ ಬುಟ್ಟಗಳನ್ನು ಇಟ್ಟಿದ್ದೀವಿ. ಹೀಗಾಗಿ ರಿಚ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ಒಂದು ಜೆರಿ ಲೈನನ್ನು ಕೊಟ್ಟಿರೋದ್ರಿಂದ ಏನೋ ಒಂಥರ ಸುಂದರವಾಗಿ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಫ್ರಂಟ್ ಕೂಡ ಎಷ್ಟು ನೀಟಾಗಿ ಬಂದಿದೆ ಅಂದರೆ ಏಳು ಇಂಚಿನವರೆಗೆ ಮಾಡಿ ಕುಂದನ್ಗಳನ್ನು ಅಟ್ಯಾಚ್ ಮಾಡಿ ಇನ್ನೂ ಸುಂದರವಾಗಿ ರಿಚ್ ಆಗಿ ಕಾಣುವ ಹಾಗೆ ವರ್ಕನ್ನು ಹಾಕಲಾಗಿದೆ. ಹಾಗೆ ಸ್ಲೀವ್ಸಿಗೆ ಬನ್ನಿ. ಸ್ಲೀವ್ಸ್ ಕೂಡ ಅಷ್ಟೇ ಚೆನ್ನಾಗಿ, ಅಷ್ಟೇ ಸುಂದರವಾಗಿ ನೀಟಾಗಿ ಬಂದಿದೆ. ಹಾಗೆ ಜರಿ ಕೊಟ್ಟು ಅನೇಕ ಕಲರ್ಗಳನ್ನು ಕೊಟ್ಟು ನೀವು ಎಲ್ಲ ಸಾರಿಗೂ ಮ್ಯಾಚ್ ಮಾಡಿಕೊಳ್ಳುವ ಹಾಗೆ ಮಾಡಿದ್ದೀವಿ. ಅದರೊಟ್ಟಿಗೆ ಈ ಸಾ ಈ ಬ್ಲೌಸನ್ನು ನೀವು ಹಲವಾರು ಸೀರೆಗಳಿಗೆ ಉಟ್ಕೋಬಹುದು. ಹಾಗೆ ಮದುವೆಗೆ ಮತ್ತು ನಾಮಕರಣಕ್ಕೆ ಹಾಗೂ ಆಫೀಸ್ಗಳಿಗೆ, ಸ್ಕೂಲ್ ಫಂಕ್ಷನ್ಗಳಿಗೆ ಅನೇಕ ವಿವಿಧ ರೀತಿಯಲ್ಲಿ ಎಲ್ಲ ಏಜರ್ಸನ್ನು ಇದನ್ನು ಸಾರಿಯನ್ನು ತೊಟ್ಕೋಬಹುದು. ಅದರೊಟ್ಟಿಗೆ ಇದು ಯಾವ ಯಾವ ಕಲರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಂದ್ರೆ, ಇದು ಕಾಂಟ್ರಾಸ್ಟ್ ಕಲರಲ್ಲಿ ಲೈಟ್ ಕಲರನ್ನು ಹಾಕಿದ್ರೆ ಡಾರ್ಕ್ ಸೀರೆಗಳಿಗೆ ಮ್ಯಾಚ್ ಆಗುತ್ತೆ, ಡಾರ್ಕ್ ಕಲರ್ಗಳನ್ನು ಹಾಕಿದ್ರೆ ಲೈಟ್ ಕಲರಿಗೆ ಮ್ಯಾಚ್ ಆಗುತ್ತೆ. ಹೀಗೆ ಕಾಂಟ್ರಾಸ್ಟಲ್ಲಿ ನೀವು ಸೀರೆಯನ್ನು ಉಡೋದ್ರಿಂದ ನೀವು ಅತಿ ಸುಂದರವಾಗಿ ಚೆನ್ನಾಗಿ ಕಾಣ್ತೀರಿ. ಉದ್ದವಾದ ಸ್ಲೀವ್ಸ್ಗಳನ್ನಿಟ್ಟರೆ ನೀವು ಚೆನ್ನಾಗಿ ಕಾಣ್ತೀರಿ. ಎಲ್ಲ ಏಜರ್ಸ್ಗೂ ಹೊಂದಾಣಿಕೆ ಆಗುವಂಥ ಇದು ಒಂದು ಬ್ಲೌಸು. ಇದನ್ನು ಒಂದು ನಾಲ್ಕು ಐದು ಕಲರ್ ಸಾರಿ, ಐದು ಕಲರ್ ಬ್ಲೌಸಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇದೆ. ರೆಡ್ಡಲ್ಲಿ ಅವೈಲೇಬಲ್ ಇದೆ, ಬ್ಲ್ಯಾಕ್ ಇದೆ, ಯೆಲ್ಲೋ ಇದೆ, ಪಿಂಕ್ ಇದೆ. ಹತ್ತು ಹಲವಾರು ಕಲರ್ ಕಲರ್ಗಳಲ್ಲಿ ಈ ಬ್ಲೌಸು ನಿಮ್ಮಲ್ಲಿ ನಮ್ಮಲ್ಲಿ ಸಿಗ್ತೈತಿ. ನಿಮಗೆ ಇಷ್ಟ ಆದ್ರೆ ನಮಗೆ ನಮ್ಮ ವಾಟ್ಸಪ್ ಮುಖಾಂತರ ನೀವು ನಮ್ಮನ್ನು ಕಾಮೆಂಟ್ ಮಾಡಿ ಸಂಪರ್ಕಿಸ್ಬೋದು. ನೀವು ಯಾವುದೇ ರೀತಿಯಲ್ಲಿ ಯಾವಾಗ ಕೇಳಿದರೂ ನಾವು ಇದನ್ನು ನಿಮಗೆ ಡೋರ್ ಡೆಲಿವರಿ ಕೊಡ್ತೀವಿ. ನಮ್ಮ ಚಾನ ಇಷ್ಟ ಆದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ.